ಪ್ರಥಮವಾಗಿ ಎಲ್ರಿಗೂ Karnataka ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತೀನಿ. ವಿಶೇಷವಾಗಿ Panchayati Katte ವೆಂಕಟೇಶ್ ಸಣ್ಣಕ್ಕಿನವರು, ನನ್ನ ಕಿರಿಯ ಸಹೋದರ ವೆಂಕಟೇಶ್ ಸಣ್ಣಕ್ಕಿನವರವರು ಒಂದು ವಿನೂತನವಾಗಿರ್ತಕ್ಕಂಥ ಒಂದು Panchayati Katte ಅನ್ನುವ ಒಂದು ಚಾನಲನ್ನು ಪ್ರಾರಂಭಿಸ್ತಾ ಇದ್ದಾರೆ. ಆ ಒಂದು ಚಾನಲ್ ನಾಡಿನಲ್ಲಿರ್ತಕ್ಕಂಥ ಆರು ಕೋಟಿಯ ಜನರ ಧ್ವನಿಯಾಗಿರಲಿ ಅಂತ ನಾನು ಈ ಸಂದರ್ಭದಲ್ಲಿ ಅದಕ್ಕೆ ಶುಭ ಹಾರೈಸ್ತೀನಿ. ವಿಶೇಷವಾಗಿ ನಾಡಿನಲ್ಲಿ ಸಾಕಷ್ಟು ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಜನ ಇದ್ದಾರೆ, ಬಡವರಿದ್ದಾರೆ. ಸಾಕಷ್ಟು ಸಮಸ್ಯೆಗಳನ್ನು ಈ ಒಂದು ಚಾನಲ್ ಈ ಒಂದು ನಾಡಿನ ಜನತೆಗೆ ತೋರಿಸೋ ಮುಖಾಂತರ ಆ ಒಂದು ಈ Panchayati Katte ಒಂದು ಏನು ಚಾನಲ್ ಇದೇ ನಾಡಿನ ಜನತೆಗೆ ಎಲ್ಲ ಆ, ಸತ್ಯವನ್ನು ತಿಳಿಸ್ಬೇಕು ಮತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಬೇಕಂತ ಹೇಳಿ ಆ ಈ ಒಂದು Panchayati Katte ಬಹಳ ಎತ್ತರಕ್ಕೆ ಬೆಳೀಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಆ ಒಂದು ಚಾನಲ್ಗೆ ನಾನು ಶುಭ ಹಾರೈಸ್ತೀನಿ. ವಿಶೇಷವಾಗಿ ಈ ಒಂದು ಚಾನಲ್ ಇದೇನು ಪ್ರಾರಂಭ ಮಾಡ್ತಾ ಇರೋದು ನನ್ನ ಕಿರಿಯ ಸಹೋದರ ವೆಂಕಟೇಶ್ ಅಂತ. ಆ ವೆಂಕಟೇಶಿಗೆ ಬರ್ತಕ್ಕಂಥ ನಿರ್ಮಾಣದಲ್ಲಿ ಒಳ್ಳೇದಾಗಲಿ ಅಂತ ಹೇಳಿ ಕೇಳ್ಕೊಂಡು ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.